ಟಿಕೆಟ್ ಅನೌನ್ಸ್ ಆಗುವಾಗ್ಲೂ ಅವರು ಒಂಥರ ವಿಧೇಯವಾಗಿ ಮಾತಾಡ್ತಾರೆ. ಅವತ್ತಿಂದಲೂ ಮತ್ತೆ ಇವತ್ತು ಸರಿಯಾಗಿಲ್ಲ, ಯಾಕೆ ಅಂತ. ಉಸ್ತುವಾರಿ ಸಚಿವರು MLA ವಿಶ್ವಾಸ ತಗೊಂಡಿದ್ದಾರೆ.
ಜಿಲ್ಲೆಯಲ್ಲಿ ಹೊಂದಾಣಿಕೆ.
ಅಲ್ಲ, ಈಗ ಅದು ಅವ್ರು ಯೋಚನೆ ಮಾಡ್ಬೇಕು. ಈಗ ನಾವು ಇದು ಯಾವುದು ಸ್ಕೂಲ್ ಅಲ್ಲ, ಇಲ್ಲೆಲ್ಲರೂ ಪ್ರಜಾಪ್ರಭುತ್ವ, ಏನ್ ಬೇಕಾದ್ ಮಾತಾಡ್ಬೋದು. ಬಟ್ ನಮಗ್ ಮಾತ್ರ ಒಂದು ಸ್ಟ್ರಾಂಗ್ ಐಡಿಯಾಲಜಿ ಇದೆ. ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಪಬ್ಲಿಕ್ ಸೇವೆ ಮಾಡಬೇಕು ಅನ್ನೋದು ನಮಗೆ ಗೊತ್ತಿದೆ. ಅದನ್ನ ಇನ್ನೊಬ್ಬರಿಂದ ನಾವು ಕಲಿಬೇಕಾಗಿಲ್ಲ.
Thank you.
Congress ಅಲ್ಲಿ
ಅಲ್ಲ ಮೇಡಮ್, ಇಲ್ಲ ಮೇಡಮ್, ಉಸ್ತುವಾರಿ ಸಚಿವರಿಂದ ಮೀರಿ ಬೇರೆ ಅಂತ ಏನೋ ಉದ್ದೇಶ ಏನಾದ್ರು ಇದೆಯಾ ಏನು?
ಅಲ್ಲ, ಹಂಗ್ ಕೇಳ್ಕೊಂತ ಹೋದ್ರೆ ರಾತ್ರಿ ಎಲ್ಲ ನಾವು. See, there is no, it is all baseless discussion ಅನ್ಸುತ್ತೆ. Because ಚರ್ಚೆ ಮಾಡ್ಲಿ, ಜನನೂ ಚರ್ಚೆ ಮಾಡಿ ಮಾತಾಡ್ತಾ ಇದಾರಲ್ರಿ, ಪಾರ್ಕ್ಗಳಲ್ಲಿ, ರೋಡ್ಗಳಲ್ಲಿ, ಮಾರ್ಕೆಟ್ನಲ್ಲಿ ಎಲ್ಲ ಕಡೆ ಚರ್ಚೆ ಮಾಡ್ತಾ ಇದ್ದಾರೆ. ಚರ್ಚೆ ಮಾಡ್ಲಿ ಜನ. ಮಲ್ಲಿಕಾರ್ಜುನ ಅವ್ರ ಕೊಡುಗೆ ಏನಿದೆ, ಅಪ್ಪಾಜಿ ಅವ್ರ ಕೊಡುಗೆ ಏನಿದೆ Davanagere ಗೆ, ಮಾತಾಡ್ಲಿ ಜನ. ಅವಾಗ ಜನರಿಗೆ ಉತ್ತರ ಗೊತ್ತಾಗುತ್ತೆ ಏನು ಅಂತ.
ಇಂಟೆನ್ಷನ್ ಏನು ಅಂತ ಕೇಳ್ತಾರೆ. ಯಾವ ಇಂಟೆನ್ಷನ್ ಇಂದ ಆ ಥರ ಮಾತಾಡ್ತಾರೆ?
ಇಂಟೆನ್ಷನ್ ನೀವು ಅವ್ರ ಶಿವನ ಬಸವರಾಜ್ ಕೇಳಬೇಕು, ನಾವ್ ಹೆಂಗ್ ಹೇಳಕತ್ತ ಅವನ ಇಂಟೆನ್ಷನ್?
ಕೇಳ್ಬೇಕು, ನಮಗೆ ಕೇಳ.
ಅದಕ್ಕೆ ಹೇಳ್ದೆ, he is free to talk. ಅವ್ರಿಗೆ ಏನ್ ಬೇಕು ಅವ್ರು ಹೇಳಿ, ಜನಗೆ ಉತ್ತರ ಗೊತ್ತಿದೆ.
ಲೀಡರ್ ಆಗ್ಬೇಕು. ಅವ್ನು ಯಾರು ಅವನ್ನೇ ಕೇಳ್ಬೇಕು ಏನು ಅಂತಂದು. ಅವ್ನಿಗೆ ಏನಾದ್ರು ಮಿನಿಸ್ಟರ್ ಆಗ ಆಸೆ ಇರ್ಬೋದು.
ಬಿಜೆಪಿ ಕಾರ್ಯಕರ್ತರ ಸಪೋರ್ಟ್ ಮಾಡಿದಾರೆ ಅಂತ ಹೇಳಿ
ಅಲ್ಲ, ಬಿಜೆಪಿ MLA ಅವ್ರು ಮಾತಾಡಿದ್ರೆ ಹೇಳ್ಬೋದಾಯ್ತು ಮೇಡಮ್, ಕಾಂಗ್ರೆಸ್ ಅವ್ರು ಮಾತಾಡ್ತಾರೆ.
ಪಾಲಿಟಿಕ್ಸ್ ಅಲ್ಲಿ ಗೊತ್ತಾಯ್ತಾ?
ಅವ್ರಿಗೆ ಕೇಳ್ಬೇಕು ಅಂತ ಹೇಳಿ.
ಬಿಜೆಪಿ ಕಾರ್ಯಕರ್ತನೇ ಸಪೋರ್ಟ್ ಮಾಡಿದಾರೆ ಅಂತ ಹೇಳಿ ಚನ್ನಗಿರಿ
ಅವ್ರು ಇನ್ನೊಂದ್ ಹೇಳಿದ್ರು ಸರ್, ಎಲ್ಲ ಒಬ್ಬರಿಗೆ ಎರಡು ಹುದ್ದೆ ಕೊಡ್ತಾರೆ, ಅವ್ರ ಆಪ್ತರಿಗೆ ಕೊಡ್ತಾರೆ ಅಂತ ಅದೊಂದು ಹೇಳ್ತಾ ಇದ್ರು ಆರೋಪವನ್ನು ಮಾಡ್ತಾರೆ.
ಅದಕ್ಕೆಲ್ಲ ಉತ್ತರ ಜನ ಮಾತಾಡ್ತಾರೆ.
ಅಲ್ಲ, ಈಗ ನೋಡ್ರಿ, ಈಗ ಮಾಡ್ಬೇಕಾಗಿರೋ ಕೆಲ್ಸ ಬಿಟ್ಟು ಅವ್ರೇನಂದ್ರು ಅಂತ ಯೋಚನೆ ಮಾಡ್ಕೊಂತ ಕುಂತ್ರೆ ನಮಗ್ ಮಾಡೋ ಕೆಲ್ಸನೂ ಮಾಡಕ್ಕಾಗಲ್ಲ. ಮಾಡೋ ಕೆಲ್ಸಗಳಿಗೆ ಮಾಡಕ್ಕೆ ಟೈಮ್ ಸಿಗ್ತಾ ಇಲ್ಲ. ಜನರು ಮಾತಾಡ್ಸಕ್ಕೆ, ಅವ್ರ ಕಷ್ಟ ಸುಖ ಕೇಳಿ ಸ್ಪಂದಿಸ್ಲಿಕ್ಕೆ ಟೈಮ್ ಸಿಗ್ತಾ ಇಲ್ಲ. ಇವ್ರು ಯಾರೋ ಮಾತಾಡೋದಕ್ಕೆ, ಯಾರೋ ಯಾರೋ ಮಾತಾಡೋದಕ್ಕೆ ನಾವು ಉತ್ತರ ಕೊಡೋದು ನನ್ನ ಪ್ರಕಾರ ಅದು ಸರಿಯಲ್ಲ.
ಜಿಲ್ಲಾಧ್ಯಕ್ಷ
ಇಲ್ಲಿರೋದು ಜನಸೇವೆ ಮಾಡ್ಲಿಕ್ಕೆ, ಅದನ್ನ ಮಾಡ್ಕೊಂಡು ಹೋಗ್ತೀವಿ.